ಚಾನ್ಸ್ ಇದ್ರೆ ಅವರೆಲ್ಲ ರೈತರೆಲ್ಲ ದುಡ್ಡು ಮಾಡ್ತಾರೆ.
ಕೂತ್ಕೊಳ್ರಿ.
ಎಲ್ಲ ಕುತ್ಕೊಳ್ರಿ. ಈಗ ಕಲ್ಲು ಗಣಿಗಾರಿಕೆ ಬಂದ್ರೆ ಕುತ್ಕೊಳ್ರಿ, ಇಲ್ಲ ಅಂದ್ರೆ ಬೇರೆ ದೂರ ಈಗ ಮುಚ್ಚಿಲೆ ಮುಚ್ಕೊಂಬಂದ್ ಮಾಡಿ ನೀವು ಕುತ್ಕೋಬೇಕು. ಹಿಂಗಾದ್ರೆ ನಾವೇನು ಸಾಧನೆ ಮಾಡಕ್ಕಾಗಲ್ಲ. ನಾಳೆ ಬೆಳಿಗ್ಗೆ ಇದು ಏನೋ ನುಗ್ಗೋದ್ರೆ ನೀವೇನು ಮಾಡಕ್ಕಾಗಲ್ಲ. ಹಿಂಗೆಲ್ಲ ಗಂಜಿ ಪಿಂಜ ಹೇಳಿದೆ.
ಏನಾಗಲ್ಲ ಮುಂದೆ ಎಲ್ಲ.
ಸಾರ್ವಜನಿಕವಾಗಿ ಅದನ್ನೇ ನಾವ್ ಹೇಳ್ತಿರೋದಪ್ಪ, ಅಲ್ಲ
ಪ್ರಶ್ನೆಗೆಲ್ಲ ಕೊಡ್ಬೇಕಿಲ್ಲ. ಈಗ ಏಳೆಂಟು ತಾಮ ಹತ್ತೇ ತಾಮ ಮಾತಾಡಿ.
ಈಗ ನಮ್ಮ ಸ್ನೇಹಿತರೆ ಹಾಗೂ ಮಂಜಣ್ಣನವರೇ, Siddagangappa ನವರೇ, ರಾಮಣ್ಣನವರೇ, ನಮ್ಮ ವೇದಿಕೆ ಮುಂಭಾಗಿರುವ ಎಲ್ಲ ನಮ್ಮ ರೈತ ತಾಯಂದಿರೇ, ನಮ್ಮ ರೈತ ಅಣ್ಣ ತಮ್ಮಂದಿರೇ, ಈಗ ಏನಾಗೈತೆ ಈ ಸರ್ಕಾರಗಳು ಅಂದ್ರೆ ಗಂಡ್ಕಂಡ್ರಿಗೆ ಆದಷ್ಟು ಬೇಗ ಆದ್ಯತೆ ಕೊಟ್ಟರು. ಗಂಡ್ಕಂಡ್ರು ಬೆಳೆಸೋ ಸರ್ಕಾರಗಳು ಇವೆಲ್ಲ. ಇವತ್ತು ಕೂಡ 30, 35, 40 ವರ್ಷದಿಂದ ಬಗರ್ಹುಕುಂ ಸಾಗುವಳಿಗೋಸ್ಕರ ಜನ ಅರ್ಜಿ ಹಾಕಿ ಬೆಳಿಗ್ಗೆ ಸಾಯಂಕಾಲ ತಾಲೂಕು ಆಫೀಸ್ಗೆ ಅಲಿತಾ ಇದ್ದೀವಿ. ಇವತ್ತು ಕೂಡ ಒಂದು ಜಮೀನಿನ ಮಂಜೂರಾಗಿಲ್ಲ, ಮಂಜೂರು ಮಾಡೋಕೆ ಮೀನ ಮಧ್ಯೆ ಹೇಳ್ತಾರೆ. ಸರ್ಕಾರನೇ ಹೇಳುತ್ತೆ, ಗೋಮಾಳಗಳನ್ನ ಯಾವುದೇ ಕಾರಣಕ್ಕೆ ಮಂಜೂರು ಮಾಡ್ಬೋದು, ಅಲ್ಲೇ ಪರಿಸರ, ಅಲ್ಲಿ ದನ ಕರ ಕುರಿ ಕುರಿ ಮೇಕೆ ಮೇಯಕ್ಕೋಸ್ಕರ ರಿಸರ್ವ್ ಇರಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಇವತ್ತು ಈ ರಾಜ್ಯ ಸರ್ಕಾರ ಈಗಾಗಲೇ ಈ ಭೂಗಳ್ಳರು ಅಂತೇಳಿ ದೊಡ್ಡ ಹೆಸರನ್ನೇ ಗಳಿಸಿದೆ. ಗಳಿಸಿದ್ರು ಕೂಡ ಜನಗಳಿಗೆ ಯಾಮರ್ಸಿ ಯಾವ ಸೂಟ್ಕೇಸ್ ಕೊಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಎಲ್ಲ ಕುತ್ಕೊಂಡು ಹೋಗಿ ಸ್ಪಾಟ್ ವಿಸಿಟ್ ಮಾಡಿ ನಮ್ಮ ಜನಕ್ಕೆ ಎಷ್ಟು ತೊಂದರೆ ಕೊಡ್ಬೇಕು ಅಷ್ಟು ಮಾಡೋದಕ್ಕಾಗಲೇ ರೆಡಿಯಾಗಿದ್ದಾರೆ. ಈ ಬೇಜವಾಬ್ದಾರಿ ತರದ ಸರ್ಕಾರ ಜನಪ್ರತಿನಿಧಿಗಳು ದಯಮಾಡಿ ನಮ್ಮ ಭಾಗದ ಜನಗಳ ಮುಖ ನೋಡ್ಬೇಕು. ಈಗ ಆಲ್ರೆಡಿ ಅಲ್ಲಾಗಲೇ ಗುಂಟೂರು ಅಕ್ಕಪಕ್ಕ ಮನೆಗಳನ್ನ ಕಟ್ಕೊಂಡವ್ರೆ. ಸುಮಾರು ಸಾವಿರಾರು ನೋವುಗಳಲ್ಲಿ ಒಂದು 500-600 ಜಿಂಕೆವೆ. ಆ ನಮಗೆ ಈ ಜಿಂಕೆ ಕಾಟಲ್ಲ ತಡೆಕಾಗ್ತಲ್ಲ, ನೋವು ಕಾಟ. ರಾಗಿ ಬೆಳೆವೆ ಅಥವಾ ಕಡಲೆಕಾಯಿ ಬೆಳೆ ಬೆಳೆ ತೊಗೆದು ಎಲ್ಲ ತಿಂದು ಹೋಗ್ತದವೆ. ನಾವು ಅದಕ್ಕೆ ತಡ್ಕೊಂಬಕ್ಕಾಗ್ತಾ ಇಲ್ಲ. ಈ ಮಧ್ಯದಾಗೆ ನೀವು ಗಣಿಗಾರಿಕೆ ಮಾಡಿ ನಮ್ಮ ಒಕ್ಕಲ್ತನವನ್ನ ಸಂಪೂರ್ಣ ನಾಶ ಮಾಡಬೇಡಿ. ನಿಮಗೇನಾದ್ರೂ ಮನುಷ್ಯತ್ವ ಮಾನವತೆ ಇದ್ರೆ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ರದ್ದು ಮಾಡಿ. ಅಲ್ಲಿ ಏನು ಉಳುಮೆ ಮಾಡಿದ್ರೆ ಆ ಜನಕ್ಕೆ ಸಾಗುವಳಿ ಕೊಟ್ಟು ಅವ್ರಿಗೆ ಮುಂದಕ್ಕೆ ತರಂತ ವ್ಯವಸ್ಥೆಯನ್ನು ಮಾಡಿ. ಇಲ್ಲ ಮುಂದಿನ ದಿನಗಳಲ್ಲಿ ನಿಮಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದಾವೆ. ನಾವು ಯಾವುದೇ ಕಾರಣಕ್ಕೆ ನಿಮ್ಮನ್ನ ಊರೊಳಗೆ ಬಿಟ್ಕೊಂಬಲ್ಲ. ನಾವು ಪರ್ಕೆ ತಗೊಂಡು ಊರ್ ಬಾಗಿಲಿಗೆ ಇಲ್ಲ ಅಂತ ಹಂತಕ್ಕೆ ಬಂದಿದ್ದೀವಿ. ನಾವು ಸಂಪೂರ್ಣವಾಗಿ ನಶಿಸಿ ಹೋಗ್ತೀವಿ. ಏನಾದ್ರೂ ಒಂದ್ ವೇಳೆ ನೀವು ಮಾಡಿದ್ದೆ ಆದ್ರೆ ನಮ್ಮ ಜೀವನ ಅದ್ರ ಮೇಲೆ ಕಟ್ಕೊಂಡಿರೋದು ನಾವು. ನಮ್ಮ ತಾತ ಕೇಳ್ಕೊಂಡಾನೆ, ನಮ್ಮ ಅಪ್ಪ ಕೇಳಿದಾನೆ, ಈಗ ನಾವು ಅದೇ ಜಮೀನು ಮಾಡ್ತಾ ಇದೀವಿ. ಆದ್ರೆ ನಮಗೆ ಯಾವುದೇ ಡಾಕ್ಯುಮೆಂಟ್ಸ್ ಆಗಿಲ್ಲ. ನಿಮಗೆ ಮನುಷ್ಯತ್ವ ಇದ್ರೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕಳಿಸಿ ಯಾರ್ಯಾರ ಜಮೀನು ಮಾಡೋರೆ ಅವ್ರಿಗೆ ಕೂಡಲೇ ಸಾಗುವಳಿ ಕೊಡುವಂತ ಕೆಲಸವನ್ನ ನೀವು ಮಾಡಿದ್ರೆ ನಾವು ನಿಮ್ಮನ್ನ ತಲೆ ಮೇಲೆ ಒತ್ಕೊಂಡು ಹೋರಾಟ ಮಾಡ್ತೀವಿ ನಿಮ್ ಪರವಾಗಿ. ನೀವೇನಾದ್ರೂ ಇಂಥ ಅಯೋಗ್ಯತನ ಮಾಡಿಕೆ ಬಂದ್ರೆ ನಾವು ನಿಮ್ಗೆ ಸಂಪೂರ್ಣ ವಿರೋಧ ಇಟ್ಕೊಂಡು ಈ ಕೂಡಲೇ ಗಣಿಗಾರಿಕೆ ಮಾಡೋದನ್ನ ನಿಲ್ಲಿಸ್ಬೇಕು. ತಕ್ಷಣಕ್ಕೆ ಬದಲಕ್ಕೂ ಏನು ಜಮೀನ್ ಮಾಡೋದ್ರೆ ಈ ಕಮಿಟಿ ಫಾರ್ಮೇಶನ್ ಆಗುತ್ತೆ, ಸರ್ಕಾರ ಕಮಿಟಿ ಮಾಡುತ್ತೆ. ಒಂದ್ ವರ್ಷ 4-3 ತಿಂಗಳಾಗ್ತಾ ಬಂದು ಈ ಸರ್ಕಾರ ಬಂದು ಬದಲು ಕಮಿಟಿ ಆಗಿದೆ. ಒಂದೇ ಎರಡೇ ಎರಡು ಕಮಿಟಿ ಆಗಿರೋದು. ಅವ್ರು ಯಾವುದೇ ಆಫೀಸ್ಗೆ ಹೋಗಿ ಕೇಳ್ರಿ, ನಮ್ಮ ಸಾಹೇಬ್ ಮೀಟಿಂಗ್ ಹೋಗ್ಯಾನೆ, DC meeting ಹೋಗ್ಯಾನೆ, ಜಿಲ್ಲಾ ಪಂಚಾಯತ್ ಹೋಗ್ಯಾನೆ, CS ಪ್ರತಿದಿನ ಇಲಾಖೆ ಮುಖ್ಯಸ್ಥರು ಏನವ್ರೆ ಅವ್ರು ಪ್ರತಿದಿನ ಮೀಟಿಂಗ್ ಇರ್ತಾರೆ. ಯಾವ ಪುರುಷಾರ್ಥಕ್ಕೆ ಮೀಟಿಂಗ್ ಮಾಡ್ತಾರೆ ನಮಗಂತೂ ಗೊತ್ತಾಗ್ತಾ ಇಲ್ಲ. ನಿಮಗೆ ಮಾನವೀಯತೆ ಇದ್ರೆ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕಳಿಸಿ ಯಾರು ಜಮೀನ್ ಮಾಡ್ಯಾರೆ, ಯಾರು ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಾ ಇದಾರೆ ಅದನ್ನ ಲಿಸ್ಟ್ ತರಿಸ್ಕೊಂಡು ಆದಷ್ಟು ಬೇಗ ಸಾಗುವಳಿ ಕೊಡಿಸೋಂಥ ಕೆಲಸನ ಮಾಡೋಕು. ನಿಮ್ ಮನುಷ್ಯತ್ವ ಇದ್ರೆ, ನಿಮ್ಗೆ ಮಾನವೀಯತೆ ಇದ್ದಿದ್ರೆ ನಿಮ್ಮಂತ ಅಯೋಗ್ಯ ಇಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಇದನ್ನ ನೆನಪಿಟ್ಕೊಂಡು ಸಂಬಂಧಪಟ್ಟ ನಮ್ಮ ಕೃಷಿ ಇಲಾಖೆಯವರು ಈ ಕೂಡಲೇ ತಹಸೀಲ್ದಾರನ್ನ ನಮ್ಮ ಜೊತೆ ಮಾತಾಡುವಂತ ಕೆಲಸವನ್ನ ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ತಾಲೂಕು ಆಫೀಸ್ ಬಾಗ್ಲಾಕಿ ಬಾಗಿಲಿಗೆ ಕುತ್ಕೊಂಬಂತ ಕೆಲಸವನ್ನ ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೆ ವಾಪಸ್ ಹೋಗಕ್ ಬಂದಿಲ್ಲ. ಮಾಡು ಇಲ್ಲ ಮಡಿ, ನಮಗೆ ತಹಸೀಲ್ದಾರರು ಬೇಕು. ತಹಸೀಲ್ದಾರರು ಬಂದು ನಮ್ಮ ಜೊತೆ ನಾಲ್ಕು ಮಾತನಾಡ್ಬೇಕು. ಇದೇ ತಹಸೀಲ್ದಾರರು ಹೋಗಿ ಸ್ಥಳ ಮಾತ್ರ ಮಾಡಿಕೊಂಡು ಇವರೇ ಇವ್ರಿಗೆ ಸರ್ಕಾರದ ಒತ್ತಡ ಇದರಿಂದ ಹೋಗಿ ಸ್ಥಳ ಮಾತ್ರ ಮಾಡೋರೆ. ಅದೇ ರೈತರು ನಮಗೆ ಸ್ವಾಮಿ ಸಾಗುವಳಿ ಬೇಕು ಅಂತ ಕೇಳಿದ್ರೆ ಎಷ್ಟು ದಿವಸ ಹೋಗಿ ತಹಸೀಲ್ದಾರ್ ಪರಿಶೀಲನೆ ಮಾಡೋರೆ, ಯಾವ ಜಮೀನ್ ಹೋಗ್ಯಾರೆ, ಇವ್ರು ಉಡಾಫೆ ಉತ್ತರ ಹೇಳ್ತೀನಿ ಬಂದು ಕೇಳಿದ್ರೆ ಈ ತಹಸೀಲ್ದಾರ್ ಕೂಡ ಒಂಥರ ಉಡಾಫೆ ತಹಸೀಲ್ದಾರೇ. ಯಾವುದೇ ಜನರ ಜೊತೆ ಸಣ್ಣ ಸರಿಯಾಗಿ ಸ್ಪಂದಿಸಲ್ಲ. ಏನಿದೆ ಇವರು ಒಂಥರ ರೌಡಿಸಂ ಮಾಡ್ತಾರೆ. ಇಂಥ ತಹಸೀಲ್ದಾರ್ ಕೂಡ ನಮಗೆ ಈ ಸಂದರ್ಭದಲ್ಲಿ ಬೇಕೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಈಗಾಗಲೇ ಹೇಳ್ತಿದ್ರು ಚೇಂಜ್ ಆಗ್ಯಾರೆ, ಬೇರೆಯವ್ರು ಬರ್ತಾರೆ ಅಂತ. ಆದ್ರೆ ಚೇಂಜ್ ಆಗಿದ್ದು ಗೊತ್ತಿಲ್ಲ, ಬೇರೆಯವ್ರು ಬಂದ್ರು ಗೊತ್ತಿಲ್ಲ. ಈಗ ನಾವಂತಲ್ಲ, ಸಂಬಂಧಪಟ್ಟ RI BF ಯಾರೇ ಕೇಳಿದ್ರು ಅಲ್ಲ ನಮಗೆ ತಲೆ ಕೆಟ್ಟೋಗ್ಬಿಡುತ್ತೆ ಕಡೆ ತಹಸೀಲ್ದಾರ್ದಾಗೆ ಪ್ರತಿಯೊಂದಕ್ಕೂ ಅನುಮಾನ ಮಾಡ್ತಾರೆ. ನಾವು ರಿಪೋರ್ಟ್ ಕೊಟ್ಟರು ಅವ್ರು ಬೇರೆ ತಗೆ ತೋರಿಸಿ ನೋಡಿ ಅವ್ರು ಸೈನ್ ಹಾಕೋದು ನಮಗೂ ಸಾಕಾಗೈತೆ ಅಂತ ಮಾತ್ರ ಈ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಜೊತೆ ಮಾತಾಡ್ತಾರೆ. ಅವ್ರ ಹೆಸರುಗಳು ಹೇಳೋದು ನಾನು. ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಸಾಕಷ್ಟು ನೋವು ಈ ತಹಸೀಲ್ದಾರಿಂದ ಆಗತ್ತೆ. ನಮ್ಗೆ ಈ ಕೂಡಲೇ ಈ ತಹಸೀಲ್ದಾರರು ಬದಲಾಗಬೇಕು, ಸಂಬಂಧಪಟ್ಟವ್ರಿಗೆ ಸಾಗುವಳಿ ಕೊಡಂತ ಕೆಲಸ ಆಗ್ಬೇಕು. ಈ ಜಮೀನುಗಳನ್ನ ಏನು ಕ್ವಾರಿ ಮಾಡೋ ಕೂಡ ಕೊಟ್ಟಿದ್ರಿ, ತಕ್ಷಣಕ್ಕೆ ನಿಲ್ಲಬೇಕು. ಈಗಾಗಲೇ ನಿನ್ನೆ ಹೇಳ್ತಾ ಇದ್ರು, ಜಿಂದಾಲ್ಗೆ ಈ ಸರ್ಕಾರ ಬಹಳ ಕಮ್ಮಿಗೆ ಜಮೀನು ಮಾಡ್ತಾ ಇದೆ, 1300 ಎಕರೆ ಅಂತ. ಜಿಂದಾಲ್ ಕಂಪನಿಗೆ 1300 ಎಕರೆ ಜಮೀನು ಕೊಡಕ್ಕೆ ಜಾಗ ರೈತ ಜಮೀನ ಕಿತ್ಕೊಂಡು, ನಮ್ಮಂತ ರೈತರ ಜಮೀನುಗಳನ್ನ ಕಿತ್ಕೊಂಡು 1300 ಎಕರೆ ಜಿಂದಾಲ್ ಕೊಡಬಟ್ಟವ್ರೆ. ನಾವ್ ಇಲ್ಲೇ ಮಾಡ್ಕೊಂಡಿದ್ದೀವಿ, ಈ ಜಮೀನು ಕಿತ್ಕೊಂಡು ಯಾರೋ ಒಬ್ಬ ಬಂಡವಾಳಶಾಹಿ ಕೊಡಪಟ್ಟವ್ರಂದ್ರೆ ಇವ್ರು ನಾನು ಬೇರೆಂತ ಹೇಳ್ಬೇಕು ಅಂದ್ರೆ ನಮ್ಗೆ ಅರ್ಥವಾಗ್ತಾ ಇಲ್ಲ. ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಏನೇ ಆದ್ರೂ ಇದು ಮುಂದುವರೆದ್ರೆ ಇದಕ್ಕೆಲ್ಲ ಉಗ್ರ ಹೋರಾಟವನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಈ ಸಂಬಂಧಪಟ್ಟ ತಹಸೀಲ್ದಾರ್ ಎಲ್ಲೋರು ಅಂತ ಹೇಳಿ ಫೋನ್ ಮೂಲಕ ಆದ್ರೂ ನಮ್ಮ ಜೊತೆ ಮಾತಾಡ್ಸಕ್ಕೆ ನಾವು ಪೊಲೀಸ್ ಇಲಾಖೆಯಿಂದ ಅವಕಾಶ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಇಲ್ಲೇ ಅಡಿಗೆ ಮಾಡೋಕೆ ನಾವು ರೆಡಿ ಇದೀವಿ, ಇದು ವಾಪಸ್ ಹೋಗಲ್ಲ. ತಹಸೀಲ್ದಾರ್ ಬರ್ಬೇಕು, ನಮ್ಮ ಮನವಿ ತಗೋಬೇಕು. ಅವರೇ ಸ್ಪಾಟ್ ಹೋಗಿರೋದು, ಏನ್ ಮಾತಾಡಿದ್ರು.
ಅಲ್ಲಿವರೆಗೂ ನಿರಂತರ ಹೋರಾಟ.
ಅದೇ ಉತ್ತರ ಹೋರಾಟ. ನಾವು ಬಾಗಿಲು ಬೀಗ ಕರ ಸಮೇತ ಹೊಡ್ಕೊಂಬತ್ತೆ, ನಾವು ಹಂಗೆ ಹೋಗೋಲ್ಲ ನಾವು. ಇದನ್ನು ಕೂಡಲೇ ನಮ್ಮ ರಕ್ಷಣಾ ಇಲಾಖೆಯವರು ಮಾತಾಡಿ ಆ ತಹಸೀಲ್ದಾರರು ನಮ್ಮ ಜೊತೆ ಮಾತಾಡೋಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ನಾನು ಸದ್ಯಕ್ಕೆ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಮಾತಾಡಬೇಕಾಗ್ತದೆ. ರಕ್ಷಣಾ ಇಲಾಖೆಯವರು
ಬರ್ರಿ ಸರ್, ಒಂಚೂರು ಮಾತಾಡ್ರಿ.
ಉತ್ತರವನ್ನು
ರಕ್ಷಣಾ ಇಲಾಖೆಯವರು ಮಾತಾಡ್ರಿ ಅಂತಾರೆ.